ಇಬ್ಬರು ಕಾಲ ಒಂದು ಒಂದು ಮಗುಗೆ ಏನಿಲ್ಲ, ಒಂದು ಮಗುಗೆ ಇಲ್ಲಿ ಸೀಳ್ಕೊಂಡು ಸೀಳ್ಕೊಂಡಿದೆ, ಒಂದು ಮಗುಗೆ ಇಲ್ಲಿ ಚಿಪ್ಪೆ ಇದೆಯಲ್ಲ ಅದನ್ನು ಕೂಡಿಸ್ತೀವಿ. ಏನಾಗಿಲ್ಲ, ಚಿಪ್ಪೆ ಸ್ವಲ್ಪ ಕ್ರಾಕ್ ಬಿದ್ದಿದೆ, ಅದು ಸಣ್ಣ ಮಗು ಕೂಡ್ಕೊಳ್ಳುತ್ತೆ, ಕೂಡ್ಸ್ಬಿಟ್ಟು ಬ್ಯಾಂಡೇಜ್ ಹಾಕ್ತೀವಿ, ಕೂಡ್ಕೊಳ್ಳುತ್ತೆ, ತೊಂದರೆ ಇಲ್ಲ.
ಸರ್, ಕೂಡ್ಕೊಳ್ಳುತ್ತೆ, ಬಟ್ ಏನಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನು ಸರ್? ನಮ್ಗಿರೋದು ಒಬ್ಬೊಬ್ರಲ್ವಾ?
ಅದಕ್ಕೆ ನಮ್ಮ ಅದಕ್ಕೇನೆ ನಿಮ್ಮ ಮೇಡಮ್ ನೀವು ಸಸ್ಪೆಂಡ್ ಮಾಡೋದಕ್ಕೆ ರೆಕಮೆಂಡ್ ಮಾಡ್ತೀವಿ.
ಬಟ್ ಅದನ್ನೆಲ್ಲ ನೀವು ಮೊದಲೇ ತಾನೇ ನೋಡ್ಕೋಬೇಕು. ಈಗ ಆದ್ಮೇಲೆ ಮಾಡಿದ್ರೆ ಏನು ಪ್ರಯೋಜನ ಹೇಳಿ?
ಹ್ಮ್ ಹೇಳೋದಲ್ಲ ನೀವು ರೈಟಿಂಗಲ್ಲಿ ಕೊಡಬೇಕು ಹಿಂಗಾಗಿದೆ ಅಂತ. ರೈಟಿಂಗಲ್ಲಿ ಯಾರು ಕೊಟ್ಟಿದ್ದೀರಾ ಹೇಳಿ?
ಒಂಚೂರು ಬಿತ್ತಿತ್ತು ಅಂತ ಯಾಮಾರ್ಬಿಟ್ಟೆ ಸರ್.
ನಮ್ಗೇನಾದ್ರು ಆದ್ರೆ ನಮ್ಮ ಇರೋದು ಒಬ್ಬೊಬ್ರೆ ತಾನೇ, ನಾವು ಎಲ್ಲೆಲ್ಲೋ ಹೋಗ್ಬಿಡ್ತೀವಿ.
ಆಯ್ತು, ಸಮಾಧಾನ. ಏನ್ ಮಾಡೋಕ್ಕಾಗಲ್ಲಮ್ಮ.
ಅಮ್ಮ, ನಲವತ್ತು ವರ್ಷ ದುಡ್ದಿದ್ದೀನಿ, ಒಂದು ಮಗುಗೆ ಒಂಚೂರು ಇಲ್ದಿರ ನೋಡ್ಕೊಂಡ್ ಬಂದಿದ್ದೀನಿ. ನಲವತ್ತು ವರ್ಷದಿಂದ ಒಂದೇ ಊರಲ್ಲಿ ಯಾರಾದ್ರೂ ಒಂದ್ ಬೆರಳು ತೋರ್ಸ್ಕೊಂಡಿಲ್ಲ. ನನ್ ಟೈಮ್ ಸರಿ ಇಲ್ಲ, ಮಕ್ಕಳ ಟೈಮ್ ಸರಿ ಇಲ್ಲಮ್ಮ, ಹಿಂಗ ಆಗೋಗ್ಬಿಟ್ಟಿದಮ್ಮ. ಇವ್ರ ಇವ್ರ ಊರೆಲ್ಲ ಕೇಳು, ನಲವತ್ತು ವರ್ಷ ದುಡ್ದಿದ್ದೀನಿ, ಯಾವ ಮಗುಗೆ ಏನಾದ್ರೂ ತೊಂದ್ರೆನಾ, ಊರವ್ರ ತೊಂದ್ರೆನಾ? ಅಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ನನ್ ಟೈಮ್ ಸರಿ ಇಲ್ಲ, ನೆರೆ ಬಿದ್ದಿತ್ತು ಹೇಳಿದ್ದೀನಿ, ಹಂಗಾಗಿದೆ, ಏನಮ್ಮ ಮಾಡ್ಲಿ? ಇವರೆಲ್ಲ ಕೇಳ್ಕೊಂಡ್ ಬನ್ನಿ ಸರ್. ನಲವತ್ತು ವರ್ಷ ದುಡ್ದಿದ್ದೀನಿ ಸರ್ ನಾನು.
ಏನಮ್ಮ ಏನಮ್ಮ ಮಾಡಲಿ ಅಲ್ಲಮ್ಮ, ಜೀವ ಜೀವ ಹೋಗಿದ್ರೆ ಯಾರು ಹೊಣೆ ಅದಕ್ಕೆ?
ಹಾ, ಏನ್ ಮಾಡ್ಲಿ? ಸಾರಿ ಸರ್, ನಂದೇ ಸಾರಿ. ನಾನೇ ಸರ್ ಅದೇ ಹೇಳಿದ್ದೆ ಸರ್, ನಾನು ಯಾಮಾರ್ಬಿಟ್ಟೆ ಸರ್. ಅಣ್ಣವ್ರು ಒಂದ್ ಮಾತು ಹೇಳಿದ್ರೆ ಅವ್ರು ರೋಡ್ ರಿಪೇರಿ ಮಾಡೋ ಹಾಕೊಡ್ತಾ ಇದ್ರು.
ಯಾಕೆ ಹೇಳಲಿಲ್ಲ?
ಅದು ಎರಡ್ ಮೂರ್ ಸಾರಿ ಹೋಗಿ ಮರ್ತು ಬಿಟ್ಟಿದ್ದೇನೆ ಅದೇ ಟೈಮ್.
ಯಾಕೆ?